ಈ ಧ್ವಜ ನಿರ್ಮಾಣಕ್ಕೆ ಅಥವಾ ಈ ಧ್ವಜಸ್ತಂಭದ ನಿರ್ಮಾಣಕ್ಕೆ ಒಂದು ಅನುಮತಿಯನ್ನ ನೀಡಿದಂತ ಒಂದು ನಡಾವಳಿಯ ಬುಕ್ ಇತ್ತಲ್ಲ, ಆ ಬುಕ್ಕೇ ಈಗ ನಾಪತ್ತೆ ಆಗಿದೆಯಂತೆ. ನೋಡಿ ಎಲ್ಲಿಗೆ ಹೋಗ್ತಾ ಇದೆ ಸಂಗತಿ ಅನ್ನುವಂಥದ್ದು. ಜನವರಿ ಇಪ್ಪತ್ತೈದನೇ ತಾರೀಕಿನಂದು ಚರ್ಚೆ ಮಾಡಿ ನಡಾವಳಿಯನ್ನ ಬರೆಯಲಾಗಿತ್ತು. ಪಂಚಾಯಿತಿಯ ಹದಿನೆಂಟು ಸದಸ್ಯರು ಧ್ವಜ ನಿರ್ಮಾಣಕ್ಕೆ ಅವಕಾಶವನ್ನ ನೀಡಿದ್ರು ಅನ್ನುವಂಥದ್ದು ಮಾಹಿತಿ. ಇಪ್ಪತ್ತೆರಡು ಅಥವಾ ಇಪ್ಪತ್ ಇಪ್ಪತ್ತೆರಡು ಸದಸ್ಯರ ಪೈಕಿ ಹದಿನೆಂಟು ಮಂದಿ ಸದಸ್ಯರು ಅವಕಾಶ ನೀಡಿದ್ರು ಅನ್ನುವಂಥದ್ದು. ಅನುಮತಿ ನೀಡಿರುವ ಬಗ್ಗೆ ನಡಾವಳಿಯಲ್ಲಿ ಉಲ್ಲೇಖ ಆಗಿತ್ತಂತೆ. ಇದೀಗ ಏಕಾಏಕಿ ಗ್ರಾಮ ಪಂಚಾಯಿತಿ ಕಚೇರಿಯಿಂದ ಆ ಪುಸ್ತಕನೇ ನಾಪತ್ತೆ ಆಗೋಗಿದೆ. ನಡಾವಳಿ ಪ್ರಶ್ನೆ ಎಲ್ಲಿ ಅಂತ ಸದಸ್ಯರು ಪ್ರಶ್ನೆ ಮಾಡ್ತಾ ಇದ್ದಾರೆ ಈಗ, ಅಥವಾ ನಡಾವಳಿಯ ಆ ಪುಸ್ತಕ ಎಲ್ಲಿ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅನುಮಾನಕ್ಕೆ ಕಾರಣ ಆಗಿದೆ ನಡಾವಳಿ ಬುಕ್ ನಾಪತ್ತೆ ವಿಚಾರ. ಈಗ ಅದೆಲ್ಲ ಈ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಆ ವಿಚಾರ ಗೊತ್ತಿರಬೇಕು. ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ರತ್ನಮ್ಮ ಅವ್ರಿಗೆ ಪ್ರಶ್ನೆ ಮಾಡಿದ್ರೆ ನಮ್ಮ ಸುಪರ್ದಿಗೆ ಆ ಬುಕ್ಕೇ ಕೊಟ್ಟಿಲ್ಲ ಅಂತ ರತ್ನಮ್ಮ ಅವರು ಹೇಳ್ತಾ ಇದ್ದಾರೆ.
ಕೇಳ್ತಾರೆ, ಕೊಡ್ಬೇಕಲ್ಲ, ತರ್ಬೇಕು ಇಲ್ಲಿಗೆ. ಅದ್ ಹೆಂಗೆ ಆಚ್ಕೋಯ್ತು ನೀವೇ ನೋಡಿ. ಬಾಕಿದ್ದಾನೆ ಅವ್ರಿಗೆ ದುಡ್ದಂತ ಜನ ಬುಕ್ಕಿ ಅಂತಾರೆ, ಅವ್ರ ಚೇಲ ಅಂತಾರೆ, ಅವ್ರ ಅಂತ ಗುಂಡ ಅಂತಾರೆ. ನಿಮ್ಗೆ ಗೊತ್ತು, ಜಿಲ್ಲೆಯಿಂದ ಯಾವುದೇ ಇದು ಬಂದಿಲ್ಲ. ಈ ಗ್ರಾಮದಲ್ಲೆಲ್ಲ ಕಷ್ಟಪಟ್ಟು ಅವರ ಅಸ್ತಿತ್ವ ಉಳಿಸ್ಕೊಂಡು ಮಾಡ್ತಾ ಇರುವಂತ ವಿಚಾರ. ಮೇಡಮ್ ಸುಮಲತಾ ಅವರು ಹೇಳವ್ರೆ, ಏನ್ ಈ ತರ ಈ ತರ ಏನ್ ಮಾಡುದು ಹಿಂಗಾದ್ರೆ? ವೈಯಕ್ತಿಕ ವಿಚಾರ ನಂಗೆ ಹೊಡೀಲಿ, ನನ್ ಹೊಡೀಲಿ, ನನ್ನ ಕುಟುಂಬ ಕೊಲೆ ಮಾಡ್ಲಿ, ನಾನು ಒಪ್ಕೋತೀನಿ. ಇದು ಅಕ್ಷಮ್ಯ ಅಪರಾಧ ಇದು.
ಅಧ್ಯಕ್ಷರವ್ರೆ, ಒಂದ್ ನಮ್ಮ ಹೆಚ್ಚಿನ ಮಾಹಿತಿಗೆ ನಮ್ಮ ಅಧ್ಯಕ್ಷರು ಹೇಳ್ತಾರೆ ಕೇಳ್ರಪ್ಪ.
ನೀವು ಕರ್ಸ್ಬೇಕು, ಮಾಧ್ಯಮ ಮಿತ್ರರು ಕರ್ಸ್ಬೇಕು. ಇಲ್ಲಿ ಪರಿಸ್ಥಿತಿ ಅಂತಂದ್ರೆ ಯಾರ್ಯಾರು ಸರಿಯಾದ ಯಾರು ಯಾರು ಕರೀತಾರೆ, ನೀವು ಕರ್ಸ್ಬೇಕು. ಪರಿಸ್ಥಿತಿ ಹಿಂಗದೆ, ಏನ್ ಮಾಡೋದು? ಮೇಡಮ್ ಇಲ್ಲೇ ನಿಮ್ಗೆ ಗೊತ್ತು, ಚಂದ್ರಬಾಬು ಬಂದಿದ್ರು, ಯಾಕೆ ಹೊರಟೋದ್ರು? ಬರ್ಬೋದಾಯ್ತು, ನಾನು ಹಳೆಯಾರು ಬರ್ಬೋದಾಯ್ತು, ಬರ್ಲಿಲ್ಲ, ಗೊತ್ತು ಅವ್ರಿಗೆ ಇಲ್ಲ ಅಂತ.
ಮಾತಾಡ್ಬೋದಾ? ಬನ್ನಿ ಅಕ್ಕ, ಬಕ್ಕ ಇಲ್ಲಿಗೆ. ಮಾತಾಡ್ಬೋದಾ ಮಾಧ್ಯಮ ಸ್ನೇಹಿತರೆ?
ನೋಡಿ, ಇದು ಆ ಗ್ರಾಮ ಪಂಚಾಯಿತಿಯ ಕಚೇರಿ ಬಳಿ ಯಾವ ರೀತಿಯ ಗೊಂದಲದ ಒಂದು ವಾತಾವರಣ ಇದೆ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಅಲ್ಲಿ ಬಂದಿರುವಂತಹ ಸದಸ್ಯರೆಲ್ಲ ಒಬ್ರಿಗೊಬ್ರು ಗಲಾಟೆ ಮಾಡ್ಕೊಳ್ತಿದ್ದಾರೆ, ಕಿತ್ತಾಟ ಆಗ್ತಾ ಇದೆ, ಗೊಂದಲ ಇದೆ. ವಿಚಾರ ಅಂತಂದ್ರೆ ಪುಸ್ತಕ ಎಲ್ಲಿ ಹೋಯ್ತು ಅನ್ನುವಂಥದ್ದೇ ಈಗಿರುವಂಥ ಸಂಗತಿ. ಅಧಿಕಾರಿಗಳ ಮೇಲೆ ಸಿಟ್ಟನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
Prashant ನಮ್ಗೆ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಪ್ರಶಾಂತ್, ಈಗ ಅವತ್ತು ಅನುಮತಿ ಏನ್ ತೆಗೆದುಕೊಂಡಿದ್ವಿ ಏನು ಅಂತ ಡಿಫೆಂಡ್ ಮಾಡ್ಕೊಳ್ಳೋಕೆ ಆ ಸದಸ್ಯರುಗಳಿಗೆ ಬಹುಶಃ ನಡಾವಳಿ ಇರುವಂತಹ ಪುಸ್ತಕ ಬಹಳ ಮುಖ್ಯ ಅಂತ ಕಾಣಿಸುತ್ತೆ. ಈಗ ನೋಡ್ರೆ ಆ ಪುಸ್ತಕನೇ ಇಲ್ಲ ಅನ್ನೋದು ನೋಡಿದ್ರೆ ಅವತ್ತು ನಡಾವಳಿನೇ ಆಗ್ಲಿಲ್ವಾ ಹಾಗಾದ್ರೆ? ಅಥವಾ ಪುಸ್ತಕವನ್ನ ಬೇಕು ಅಂತ ಎತ್ತೋ ಕಾರ್ಯ ಆಗಿದೆಯಾ, ಅಲ್ಲಿಂದ ಕದಿಯೋ ಕಾರ್ಯ ಆಗಿದೆಯಾ, ಏನಾಗಿರೋದಲ್ಲಿ ಪ್ರಶಾಂತ್?
ಮಲ್ತೇಶ್, ಕೆರಗೋಡಿನ ಹನುಮ ಧ್ವಜ ತೆರವು ವಿವಾದ ದಿನಕ್ಕೊಂದು ಸ್ವರೂಪವನ್ನ ಪಡ್ಕೊಳ್ತಾ ಇದೆ. ಈಗಾಗಲೇ ಬಿಜೆಪಿ ಜೆಡಿಎಸ್ ಅವರು ಕಾಂಗ್ರೆಸ್ ವಿರುದ್ಧ ಸಾಕಷ್ಟು ಆರೋಪವನ್ನ ಮಾಡ್ತಿದ್ದಾರೆ. ಅದ್ರ ನಡುವೆ ಕಾಂಗ್ರೆಸ್ ಅವರು ಕೂಡ ಪ್ರತ್ಯಾರೋಪವನ್ನ ಮಾಡ್ತಾ ಇರುವಂತದ್ದು. ಈ ನಡುವೆ ಕೆರಗೋಡು ಗ್ರಾಮ ಪಂಚಾಯಿತಿಯಲ್ಲಿದ್ದಂತ ಆ ನಡಾವಳಿ ಪುಸ್ತಕ ಏಕಾಏಕಿ ನಾಪತ್ತೆಯಾಗಿದೆ. ಇದು ಸಾಕಷ್ಟು ಅನುಮಾನಗಳಿಗೂ ಕೂಡ ಈಗ ಎಡೆ ಮಾಡ್ಕೊಡ್ತಾ ಇರುವಂತದ್ದು. ಇದೇ ವಿಚಾರವನ್ನ ಇಟ್ಕೊಂಡು ಇದೀಗ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತೆ ಗ್ರಾಮಸ್ಥರು ಕೂಡ ಗ್ರಾಮ ಪಂಚಾಯತಿಯ ಕಾರ್ಯದರ್ಶಿ ರತ್ನಮ್ಮ ಅವರ ವಿರುದ್ಧ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಶ್ನೆಗಳ ಆ, ಸುರಿಮಳೆಯನ್ನು ಕೂಡ ಸುರಿತಾ ಇರುವಂತದ್ದು. ಬಹಳ ಪ್ರಮುಖವಾಗಿ ಹನುಮ ಧ್ವಜ ತೆರವು ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಇಲ್ಲಿನ ಹಿಂದೂಪರ ಸಂಘಟನೆ ಕಾರ್ಯಕರ್ತರು, ಗ್ರಾಮಸ್ಥರು ಎಲ್ಲರೂ ಕೂಡ ಹೇಳಿರುವಂತದ್ದು ನಡವಳಿ ಅಂದ್ರೆ ಜನವರಿ ಇಪ್ಪತ್ತೈದನೇ ತಾರೀಕು ಗ್ರಾಮ ಪಂಚಾಯತಿ ಸದಸ್ಯರುಗಳ ಒಂದು ಮೀಟಿಂಗ್ ಅನ್ನ ಮಾಡಿ ಅಲ್ಲಿ ನಡವಳಿಯನ್ನು ಕೂಡ ಬರ್ದಿರ್ತಾರೆ. ಆ ನಡವಳಿಯಲ್ಲಿ ಬರ್ದಿರುವಂತಹ ಆ ಪುಸ್ತಕನೇ ಇಲ್ಲ ಅಂದ್ರೆ ಇಪ್ಪತ್ತೈದನೇ ತಾರೀಕು ಎಲ್ಲರೂ ಕೂಡ ಮೀಟಿಂಗ್ ಮಾಡ್ತಾರೆ. ಇಪ್ಪತ್ತೆರಡು ಸದಸ್ಯರಲ್ಲಿ ಹದಿನೆಂಟು ಜನ ಸದಸ್ಯರು ಹನುಮ ಧ್ವಜ ಆ ನಿರ್ಮಾಣಕ್ಕೆ ಹಾರಾಟಕ್ಕೂ ಕೂಡ ಸಾಕಷ್ಟು ಸಾಕಷ್ಟು ಅನುಮತಿಯನ್ನು ಕೂಡ ಕೊಟ್ಟಿರ್ತಾರೆ. ಆ ಒಂದು ದಾಖಲೆಗಳನ್ನೇ ಕೂಡ ಈಗಾಗಲೇ ಬಿಡುಗಡೆ ಮಾಡಿದ್ರು. ನೋಡಿ, ನಮ್ಗೆ ಈ ರೀತಿ ರೆಸಲ್ಯೂಷನ್ ಆಗಿತ್ತು, ಅಲ್ಲಿ ನಡಾವಳಿಯಲ್ಲಿ ಕೂಡ ಬರ್ದಿದೀವಿ ಅಂತ. ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕು ಮಲ್ತೇಶ್, ಅಂದ್ರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವುದೇ ರೀತಿ ಸಾಮಾನ್ಯ ಸಭೆಯನ್ನಾಗ್ಲಿ ಮಾಡಿದಂತ ಸಂದರ್ಭದಲ್ಲಿ ಅವತ್ತು ಏನೇನೆಲ್ಲ ಚರ್ಚೆ ಆಯ್ತು ಮೀಟಿಂಗ್ ಅಲ್ಲಿ ಅಂತ, ಮತ್ತೆ ಏನೇನೆಲ್ಲ ತೀರ್ಮಾನಗಳನ್ನ ತೆಗೆದುಕೊಂಡ್ವಿ ಅಂತೇಳಿ ಆ ನಡಾವಳಿ ಪುಸ್ತಕದಲ್ಲಿ ಬರ್ದಿರ್ತಾರೆ. ಅದು ಒಂದ್ ರೀತಿ ಸರ್ಕಾರಿ ದಾಖಲೆ ಆಗಿರುತ್ತೆ. ಆ ಅವ್ರ ವ್ಯಾಪ್ತಿಯಲ್ಲಿ ಏನೇನೆಲ್ಲ ಚರ್ಚೆ ಆಯ್ತು, ಏನೆಲ್ಲ ಮಾಡಬೇಕು ಅನ್ನೋಂಥದ್ದು. ಆದ್ರೆ ಈ ಒಂದು ವಿವಾದ ಹೊರಗ್ ಬಂದ ನಂತರದಲ್ಲಿ ಆ ವಿವಾದಕ್ಕೆ ಕಾರಣವಾದಂತ ಪುಸ್ತಕವೇ ಇಲ್ಲ ಅಂತಂದ್ರೆ ಅದ್ರ ಅನುಮತಿ ಕೊಟ್ಟಿದ್ರು ಅನ್ನೋಂಥದ್ದು ಕೂಡ ಆ ತಿಳಿಸ್ತಾ ಇರುವಂತದ್ದು. ಆ ಆ ಪುಸ್ತಕನ ಈಗ ಏಕಾಏಕಿ ಮಾಡ್ಯಾರೆ ಅಂದ್ರೆ ನಮ್ಗೆ ಅನುಮತಿ ಕೊಟ್ಟಿದ್ರು. ಆ ಅನುಮತಿ ಕೊಟ್ಟಿರುವಂತ ಡಾಕ್ಯುಮೆಂಟ್ಸ್ ಗಳನ್ನೆಲ್ಲ ಈಗಾಗ್ಲೇ ಸಂಬಂಧಪಟ್ಟಂತ ಇವ್ರ ಗ್ರಾಮಸ್ಥರು ತೆಕ್ಕೊಂಡಿದ್ದಾರೆ. ಈಗ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ರತ್ನಮ್ಮ ಅನ್ನುವಂತ ಸೆಕ್ರೆಟರಿ ಇದ್ರೆ ಅವರು ನನ್ಗೆ ಗೊತ್ತಿಲ್ಲ, ಮೀಟಿಂಗ್ ಆದ ನಂತರದಲ್ಲಿ ಇದ್ಯಾವುದು ಕೂಡ ನನಗೆ ಕೊಟ್ಟಿಲ್ಲ, ಅಧ್ಯಕ್ಷರ ಬಳಿ ಇದೆಯೋ ಅಥವಾ ಈಗಾಗಲೇ ನಿನ್ನೆ ಪಿ ಡಿ ಒಬ್ರು ಸಸ್ಪೆಂಡ್ ಆಗಿದ್ದಾರೆ, ಕೆರಗೋಡು ಗ್ರಾಮ ಪಂಚಾಯತಿ ಪಿ ಡಿ ಒ ಅವರು ತೆಗೆದುಕೊಂಡು ಹೋಗಿದಾರ ಅನ್ನೋಂತ ಗೊತ್ತಿಲ್ಲ ಅಂತ ಕೂಡ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಎಲ್ಲೋ ಒಂದ್ ಕಡೆ ಇದು ಸಾಕಷ್ಟು ಚರ್ಚೆಗೆ ಅನುಮಾನಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಹಾಗಾದ್ರೆ ಆ ನಡವಳಿ ಪುಸ್ತಕದಲ್ಲಿ ಅನುಮತಿಯನ್ನ ಕೊಟ್ಟಿದ್ರ ಕೊಟ್ಟಿದ್ರೆ ಅದು ಆ ಕಚೇರಿಯಲ್ಲೇ ಇರ್ಬೇಕು, ಕಚೇರಿ ಒಂದು ಬೀರೋಲ್ಲೇ ಇರ್ಬೇಕು. ಆದ್ರೆ ಬೀರೋಲ್ಲೂ ಕೂಡ ಇಲ್ಲ, ಆ ಕೀ ಎಲ್ಲಿದೆ ಅನ್ನೋಂಥದ್ದು ಕೂಡ ಗೊತ್ತಿಲ್ಲ. ಏಕಾಏಕಿ ಇದನ್ನ ತೆಗೆದುಕೊಂಡು ಹೋಗಿದ್ದಾರೆ ಅಂತೇಳಿ ಸಾಕಷ್ಟು ಆಕ್ರೋಶವನ್ನು ಕೂಡ ಪ್ರೆಸೆಂಟ್ ಈಗಲೂ ಕೂಡ ಮುಂದುವರಿಸಿರ್ಬೋದು. ನೀವು ಲೈವ್ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಆ ಅಧಿಕಾರಿ ಅಂತ ಗ್ರಾಮ ಪಂಚಾಯತಿ ಒಂದ್ ಕಡೆ ಪಿ ಡಿ ಒ ಇರ್ತಾರೆ, ಮತ್ತೊಂದ್ ಕಡೆ ಸೆಕ್ರೆಟರಿ ಇರ್ತಾರೆ. ಸೆಕ್ರೆಟರಿಗೆ ಈ ಗ್ರಾಮಸ್ಥರು ಮತ್ತೆ ಗ್ರಾಮ ಪಂಚಾಯತಿ ಸದಸ್ಯರುಗಳು ಕೇಳ್ತಿರುವಂತ ಯಾವೊಂದು ಪ್ರಶ್ನೆಗೂ ಕೂಡ ಉತ್ತರ ಕೊಡಕ್ ಆಗ್ತಿಲ್ಲ. ಮೀಟಿಂಗ್ ಆದ ನಂತರದಲ್ಲಿ ಏನಾಯ್ತು, ಆ ನಡವಳಿ ಪುಸ್ತಕ ಎಲ್ಲಿದೆ ಅನ್ನೋಂಥದ್ದು ಕೂಡ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಸರ್ಕಾರಿ ದಾಖಲೆಗಳನ್ನ ಈ ರೀತಿ ಎತ್ಕೊಂಡು ಹೋಗುವಂತ ಎಷ್ಟು ಮಟ್ಟಿಗೆ ಸರಿ, ಇದು ಯಾರ ಬಳಿ ಇದೆ ಅನ್ನೋಂಥದ್ದು ಕೂಡ ಗೊತ್ತಾಗ್ತಿಲ್ಲ ಅಂತೇಳಿ ಅವ್ರು ರತ್ನಮ್ಮ ಹೇಳ್ತಾರೆ.
Okay,
ಹೀಗಾಗಿ ಆಕ್ರೋಶವನ್ನು ಕೂಡ ಸ್ಥಳೀಯರು, ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ವ್ಯಕ್ತಪಡಿಸ್ತಿರುವಂತದ್ದು Maltesh.
thank you thank you Prasad.